Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ನಮ್ಮ ಹಳ್ಳಿಗೆ ಬಂದೆ, ನಮ್ಮ ಹಳ್ಳಿಗೆ ಬಂದೆ, ನನ್ನ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಕೋಳಿಗಳು ನೋಡಿ, ಗ್ರೀನರಿ ನೋಡಿ, ಸೂಪರ್ ಅಲ್ಲ? ಬನ್ನಿ, ಇನ್ನು ತಿಂಡಿ ಎಲ್ಲ ಮಾಡಬೇಕು, ತುಂಬ ಕೆಲಸ ಇದೆ. ಇನ್ನು ಬಿಸಿ ನೀರು ಕಾಯಿಸ್ಕೋಬೇಕು, ಕಾಫಿ ಮಾಡ್ಕೋಬೇಕು, ತಿಂಡಿ ಮಾಡಬೇಕು, ಚಿಂಟು ಸ್ಕೂಲಿಗೆ ಕಳಿಸ್ಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು, ಬೇಜಾನ್ ಕೆಲಸ ಇದೆ. ಒಂದೊಂದಾಗಿ ಮಾಡೋಣ. ಹ್ಞೂ, ಬನ್ನಿ ಬನ್ನಿ ಬನ್ನಿ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ, ಬೇಗ ಆಗೋಗುತ್ತೆ, simple.
All of A sudden ಮಳೆ ಬಂತು. ಸೊ ನೋಡೋಣ ಅಂದ್ಬಿಟ್ಟು ಬಂದೆ. ಎಷ್ಟು ಚಂದ ಅಲ್ಲ ನಮ್ಮ ಅಂಕೋಲ ಮಳೆ, ಯಾವಾಗ್ಲೂ ಟಪ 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 ಅಂತ ಸುರಿತಾ ಇರುತ್ತೆ. ಆಕ್ಚುಲಿ ನಾನ್ ಚನ್ನರಾಯಪಟ್ಟಣ ಇದ್ದಾಗ್ಲೂ ಮಳೆ ಬರ್ತಾ ಇತ್ತಲ್ಲ, I was missing Ankola ಮಳೆ ಗೊತ್ತಾ. ಆಲ್ಮೋಸ್ಟ್ ಒಂದ್ ಟೆನ್ ಡೇಸ್ ಆಗಿತ್ತು ನಮ್ಮ ಅಂಕೋಲದಲ್ಲಿ ಮಳೆನೇ ಇರ್ಲಿಲ್ಲ ಗೈಸ್. ಆಲೆ ಬಿಸಿಲು ರಣರಣ ಅಂತ ಇತ್ತು. ಸೊ ಇವಾಗ ಮಳೆ ನೋಡಿ ತುಂಬಾ ಖುಷಿ ಆಯ್ತು. ಇವತ್ತಿನ ಊರಿಂದ ಬಂದಿದೀವಿ ಅಲ್ಲ, ಸೊ ಏನ್ ಮಾಡೋದು ತಿಂಡಿ ಅಂತ ಗೊತ್ತಿಲ್ಲ. ಬಟ್ ಬಂದ ತಕ್ಷಣ ಅಮ್ಮ ಮಗ ಇಬ್ರು ಮಲ್ಕೊಂಡ್ವು. ಅಂಡ್ ನನ್ ಮಗ ಮುಂಚೆನೆ ಹೇಳಿದ್ದ, ಅಮ್ಮ ಒಂದ್ ಆರ್ ಗಂಟೆ ಹಂಗೆ ಎದ್ದೋಳಿಸ್ಬಿಡು, ನಂಗೆ ಬರ್ಕೊಳೋದಿದೆ ಅಂತ. ಸೊ ಚಿಂಟುನ ಎದ್ದೋಳ್ಸಿ ಓದಕ್ಕೆ ಕೂರ್ಸಿ ನಾನು ಕೆಳಗಡೆ ಬಂದೆ. ಬಿಸ್ನೀರ್ ಕಾಯ್ಸೋಣ, ಹಾಗೆ ನಾನು ಕುಡಿದ್ಬಿಟ್ಟು ನಮ್ ಚಿಂಟುಗುನು ತಗೊಂಡೋಗೋಣ ಅಂತ. ಬಟ್ ಈ ಮಧ್ಯದಲ್ಲಿ ಮಳೆ ನೋಡಿ ಕಳ್ದೋಗ್ಬಿಟ್ಟೆ, ಮಳೆ ನೋಡ್ತಾ ನಿಂತ್ಕೊಂಡೆ. ಸೊ ಟೈಮ್ ಆಯ್ತು, ಬನ್ನಿ ಇವಾಗ ಬೇಗ ಹೋಗಿ ಚಿಂಟುಗೆ ನೀರ್ ಕೊಡೋಣ. ಅವನು ಪಾಪ ಓದ್ಕೋತಾ ಇರತ್ತೆ ಮಗು. ಬನ್ನಿ.
ಅಲ್ಲಿ ಬರ್ಕೊ ಅಂದರೆ ಬರ್ಕೊಳ್ಳಿಲ್ಲ,
ಅದೊಂದೇನೋ ಗೊತ್ತೇ ಆಗಲಿಲ್ಲ ಯಾವಾಗ.
ಅದು ಬಿಟ್ಬಿಟ್ಟು ಬರಿಬೇಕು.
ಒಂದು ಎಕ್ಸ್ಟ್ರಾ ಆಗ್ಬಿಟ್ರೆ ಪೇಜು, ಅವಾಗ ಏನು ಮಾಡೋದು?
ಈಗ ಟೈಮ್ ಬಂದು ಏಳುವರೆ ಆಗಿತ್ತು. ಸೊ ಚಿಂಟುಗೆ ಸ್ನಾನಕ್ಕೆ ಕಳಿಸ್ಬಿಟ್ಟು ನಾನು ಕೆಳಗಡೆ ಬಂದೆ. ತಿಂಡಿ ಮಾಡ್ಬೇಕು ಅಲ್ಲ, ಅದಕ್ಕೂ ಮುಂಚೆ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿ ಕಾಫಿ. ಕಾಫಿನ ಬಿಡ್ಬೇಕು ಅಂತ ಇದ್ದೀನಿ ಇನ್ನೊಂದ್ ಸ್ವಲ್ಪ ದಿನಾನೇ ಅಷ್ಟೇ ಗೈಸ್. ನೋಡೋಣ ನನ್ ಕೈಲಿ ಏನೇನಾಗತ್ತೆ, ಎಲ್ಲಾನು ಬಿಡ್ಬೇಕು ಅಂತ ಇದ್ದೀನಿ. ನಿಜಕ್ಕೂನು ಈ ಸಲ ಸೀರಿಯಸ್ ಆಗಿ ಬಿಡ್ಬೇಕು ಅಂತ ಇದ್ದೀನಿ. ಬರೀ ಕಾಫಿ ಟೀ ಅಂತ ಅಲ್ಲ, ನನ್ ಮನ್ಸಿಗೆ ಏನೇನ್ ಇಷ್ಟ ಆಗಲ್ಲ ಅದನ್ನ ಎಲ್ಲದು ಬಿಡ್ಬೇಕು ಅಂತ ಇದ್ದೀನಿ. ಏನಂತೀರಾ?
ಕೋಳಿಗಳು ಫುಡ್ ತಿಂದ್ಬಿಟ್ಟು ಹೋಗ್ತಾ ಇದ್ದಾವೆ ನೋಡಿ. ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಏನದು ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಬನ್ನಿ. ಕರ್ಬೇವಿನ ಸೊಪ್ಪು ಕಿತ್ಕೊಂಡಾಯಿತು. ಇನ್ನು ಬಟ್ಟೆ ಗಿಟ್ಟೆ ಏನು ನೆನೆ ಹಾಕಿಲ್ಲ. ಎದ್ದೋಳು ನೀರು ಕಾಯಿಸ್ಕೊಂಡು ಕುಡಿದು, ಚಿಂಟು ಕೊಟ್ಟು, ಕಾಫಿ ಕಾಯಿಸ್ಕೊಂಡು ಕುಡಿದು, ಅವನಿಗೆ ಸ್ವಲ್ಪ ಅಸೈನ್ಮೆಂಟ್ಸ್ ಎಲ್ಲ ಬರ್ಸಿ ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ನೋಡಿ, ಉಪ್ಪಿಟ್ಟು ರೆಡಿ ಇದೆ. ಸಖತ್ತಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ. ಬನ್ನಿ ಹಾಕೊಳ್ಳೋಣ. ಸದ್ಯಕ್ಕೆ ಲಗೇಜ್ ತಂದು ಡಂಪ್ ಮಾಡಿದ್ದೀನಿ ಗಾಯ್ಸ್. ಮನೆ ಹೀಗಿದೆ ಈಗ. ರೂಮು ಸದ್ಯಕ್ಕೆ ಎಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ಅಮ್ಮ ಮನೆಯಿಂದ ತಂದಿರೋದನ್ನ ಎಲ್ಲದನ್ನು ಎತ್ತಿಡೋಣ ಅಲ್ಲ. ಏನೇನು ತಂದಿದ್ದೀನಿ, ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಅಲ್ಸಿ ಹಾಂ ಎಲ್ಲಿದೆ? ಇಷ್ಟ. ಸೊ ಇಷ್ಟು ಐಟಮ್ಸ್ ತಂದಿದ್ದೀನಿ ಅಮ್ಮ ಮನೆಯಿಂದ. ಏನೇನಿದು ಅಂತ ನೋಡೋಣ ಬನ್ನಿ.
ಗೈಸ್, ಅಮ್ಮ ಮನೆಯಿಂದ ಏನೇನು ತಂದಿದ್ದೀನಿ ಗೊತ್ತಾ? ಒಬ್ಬಟ್ಟು ತಂದಿದ್ದೀನಿ. ಬರೋದಿನ ಮಾಡ್ಕೊಂಡು ಬಂದೆ. ಸಂಡೇ ಅಲ್ಲ ನಾವು ಹೊರಟಿದ್ದು, ಹೌದು. ನಿನ್ನೆ ನಾನೇ ತೊಡ್ತೆ ಅಲ್ಲ ಒಬ್ಬಟ್ಟು, ಸೊ ಒಬ್ಬಟ್ಟು. ಆಮೇಲೆ ಅಮ್ಮ ರವೆ ಉಂಡೆ ಈ ಸಲ ತುಂಬ ಚೆನ್ನಾಗಿ ಮಾಡಿದರು. ರವೆ ಉಂಡೆ ಸಖತ್ತಾಗಿದೆ, ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಬಸ್ಸಲ್ಲೇ ಮೂರು ತಿನ್ಕೊಂಡ್ಬಿಟ್ಟೆ. ಇದಕ್ಕೆ ಇಡಿಸ್ಲಿಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಕವರಲ್ಲಿ ಹಾಕ್ಕೊಂಡಿದ್ವು, ಅದನ್ನು ಅಲ್ಲೇ ತಿಂದ್ಬಿಟ್ಟೆ. ಆಮೇಲೆ ನಮ್ಮ ಚಿಂಟಿಗೆ ಫೇವ್ರೇಟ್ ತುಪ್ಪ. ಅವನಿಗೆ ನಮ್ಮಮ್ಮ ಮಾಡೋ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ತುಪ್ಪ ಖಾಲಿ ಆಗಿಬಿಟ್ಟಿತ್ತು ಗೈಸ್, ಹಾಗಾಗಿ ತುಪ್ಪ ತೊಗೊಬಂದೆ. ಇದು ಅರ್ಧ ಕೆ ಜಿ ತುಪ್ಪ ಇಡ್ಸುತ್ತೆ ಈ ಬಾಟಲ್. ಆಮೇಲೆ ನಂದು ನಿಮ್ಮದು ಎಲ್ಲರದು ಫೇವ್ರೇಟು ಮೆಣಸಿನ್ಕಾಯ್ದು ಚಟ್ನಿ. ಅದು ನಮ್ಮಮ್ಮ ಮಾಡಿದರು, ನಮ್ಮ ಅಕ್ಕ ಮನೆಗೆ ಸ್ವಲ್ಪ ತೊಗೊಬಂದಿದ್ರು ಆ್ಯಂಡ್ ಸ್ವಲ್ಪ ಇಲ್ಲಿ ಇಟ್ಟಿದ್ರು. ಇಲ್ಲಿದ್ದು ಚಿಂಟುಗೆ ಅಂತ ಇಟ್ಟಿದ್ರಾ, ಅದು ನಾವೇನೇ ಟೂ ಡೇಸ್ ಹಾಕೊಂಡು ತಿಂದ್ಬಿಟ್ವು. ಸೊ ಇನ್ನೊಂದು ಸ್ವಲ್ಪ ಇತ್ತು, ಇರಲಿ ಅದನ್ನೇ ಕೊಡಮ್ಮ ಅಂದ್ಬಿಟ್ಟು ತೊಗೊಬಂದೆ, because ಚಪಾತಿಗೆ ಏನಕ್ಕಾದರೂ ಆಗತ್ತೆ ಅಂತ ಸ್ವಲ್ಪನೇ ಇದ್ದಿದ್ದು. ಆ್ಯಂಡ್ ನೆಕ್ಸ್ಟ್ ಗೌರಿ ಗಣೇಶ ಹೋಗ್ತೀನಲ್ಲ, ಆವಾಗ ಹೊಸದಾಗಿ ಮಾಡಿಸ್ಕೊಂಡು ನಿಮಗೆಲ್ಲ ರೆಸಿಪಿನ ಹಾಕ್ತೀನಿ. ನಾನೇ ಇಷ್ಟೇ ತೊಗೊಬಂದಿದ್ದು, ಇದು ಸಿಕ್ಕಿದ್ದೇ ಪುಣ್ಯ. ಸೊ ಇದಿಷ್ಟು ಅಮ್ಮ ಮನೆಯಿಂದ ತಂದಿರೋದು. ಆ್ಯಂಡ್ ಈಗ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ರೂಮೆಲ್ಲ ಕ್ಲೀನ್ ಮಾಡಬೇಕು, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು, ಲಗೇಜ್ ಎಲ್ಲ ಅನ್ಪ್ಯಾಕ್ ಎಲ್ಲ ಅದಾದ್ರ ಜಾಗಕ್ಕೆ ಜೋಡಿಸ್ಬೇಕು. ಇನ್ನೂ ತುಂಬ ಕೆಲಸ ಇದೆ, ಬಟ್ಟೆ ವಾಶ್ ಮಾಡಬೇಕು, ಮಳೆ ಬೇರೆ ಬರ್ತಾ ಇದೆ ಸ್ವಲ್ಪ. ಬನ್ನಿ, ಎಷ್ಟೆಷ್ಟಾಗತ್ತೆ ಏನೇನಾಗತ್ತೆ ಬೇಗ ಬೇಗ ಮಾಡೋಣ. ಹ್ಞೂ ಹೇಗೂ ಬಾಕ್ಸ್ ತೆಗ್ದಿದ್ದೀನಿ ಎಲ್ಲ, ಒಂದು ಒಬ್ಬಟ್ಟು ತಿಂದ್ಬಿಡೋಣ.
ಇವಾಗ ಬೇರೆ ಕೆಲಸ ಮಾಡೋಣ ಬನ್ನಿ ಗೈಸ್, ಬಟ್ಟೆ ಒಗೆಯೋಣ. ಟೈಮು ಆಗ್ತಾ ಇದೆ, ಏನೋ ಕೆಲಸ ನಡೀತಾ ಇದೆ. ಬನ್ನಿ ನೋಡಿ, ಒಂದು ಟಬ್ ಬಟ್ಟೆ ಇದೆ, ಒಗೆಯೋಣ ಅಲ್ಲ. ನೋಡಿ ಅಲ್ಲಿ ಗ್ರೀನರಿ ಸಖತ್ತಾಗಿದೆ ಅಲ್ಲ. ಬೇಗ ಬೇಗ ಬಟ್ಟೆ ಎಲ್ಲ ಒಗೆದು ಚಿಂಟುಗೆ ಊಟ ತಗೊಂಡು ಹೋಗ್ಬೇಕು. ಇವತ್ತು ಲೆಮನ್ ರೈಸ್ ಚಿತ್ರಾನ್ನ ತಗೊಂಡು ಹೋಗ್ತೀನಿ. ಸದ್ಯಕ್ಕೆ ನನಗೆ ಸಾರು ಗೀರು ಎಲ್ಲ ಮಾಡೋಕ್ಕಾಗಲ್ಲ, ಕ್ಲೀನಿಂಗ್ ಎಲ್ಲ ಇದೆ. ಸೊ ಹಾಗಾಗಿ ಚಿತ್ರಾನ್ನ ತಗೊಂಡು ಹೋಗ್ತೀನಿ. ಅನ್ನ ಒಂದು ಬಿಸಿ ಬಿಸಿದು ಮಾಡ್ಕೊತೀನಿ, ಚಿತ್ರಾನ್ನದ ಗೊಜ್ಜು ಇದೆ. ಸೊ ಬೇಗ ಬೇಗ ಬಟ್ಟೆ ಒಗೆದ್ಬಿಟ್ಟು ನಾವು ಊಟ ತಗೊಂಡು ಹೋಗೋಣ. ಅಮ್ಮ ಗೈಸ್, ಬಟ್ಟೆ ಒಗೆದು ಆಯಿತು. ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ರೆಡಿನಾ? ಅಮ್ಮ ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಇವತ್ತು. ಹನುಮಂತನ ಬಾಲ ಅಲ್ಲ ಯಪ್ಪ. ಬನ್ನಿ ಇವಾಗ ಹೋಗಿ ಅಡುಗೆ ಕೆಲಸ ನೋಡೋಣ. ಅಂಥದ್ದೇನು ದಬಾಕಲ್ಲ, ಅನ್ನ ಮಾಡೋಣ ಬನ್ನಿ.
ಇವತ್ ಮಂಡೇ ಅಲ್ಲ, ಚಿಂಟು ಅವ್ರ ಪಪ್ಪ ಪೂಜೆ ಮಾಡ್ತಾನೆ, ಸೊ ಅದಕ್ಕೋಸ್ಕರ ರೆಡಿ ಮಾಡಿ ಇಟ್ಟಿದ್ದೀನಿ.
ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ತುಪ್ಪದ ದೀಪ ಹಚ್ಚೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೆ. ಸೊ ನೋಡಿ, ದೇವ್ರ ಪೂಜೆ ಮಾಡಿ ಹೋಗಿದ್ದಾನೆ. ನಮ್ಮನೆ ಪುಟ್ಟು ಲಕ್ಷ್ಮಿ ನೋಡೋಕ್ಕೆ ಚಂದ ಅಲ್ಲ. ನಂಗೆ ತುಂಬ ಆಸೆ ಇದೆ ದೇವ್ರ ಮನೆ ಹಾಗಿರಬೇಕು ಹೀಗಿರಬೇಕು ಅಂತ, ಬಟ್ ಯಾವುದು ನನ್ನ ಕೈಯಲ್ಲಿಲ್ಲ. ಚಿಂಟು ಚಿಂಟುಗೆ ಊಟ ತಗೊಂಡೋಗಿ ಮಾಡಿಸ್ಬಿಟ್ಟು ಬಂದೆ. ಇವಾಗ ಕಸ ಗುಡಿಸಿ ಮನೆ ಒರ್ಸೋಣ ಅಂತ ಇದ್ದೀನಿ. ಸೊ ಬೇಗ ಬೇಗ ಗುಡ್ಸೋಣ ಅಲ್ಲ, ಬನ್ನಿ.
ಕಸ ಗುಡ್ಸಾಯ್ತು, ಬನ್ನಿ ಇವಾಗ ಮನೇನ ಒರ್ಸೋಣ.
ಗೈಸ್, ರೂಮೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಟೈಮ್ ಎಷ್ಟು ಗೊತ್ತಾ? ನೋಡಿ, ಮೂರು ಗಂಟೆ ಇಪ್ಪತ್ತು ನಿಮಿಷ. ರೂಮ್ ಫುಲ್ ಕ್ಲೀನ್ ಮಾಡಿ ಇಟ್ಟೆ. ಸೊ ನೋಡಿ, ಕಸ ಗುಡಿಸಿ, ಮನೆ ಒರೆಸಿ, ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿ ಎಲ್ಲವುದು ಕ್ಲೀನ್ ಆಗಿದೆ. ಕ್ಲೀನ್ ಕಿಸ್ನಪ್ಪ. ಇವಾಗ ಸ್ವಲ್ಪ ಸಮಾಧಾನ ಆಯಿತು. ರೂಮೆಲ್ಲ ಕ್ಲೀನ್ ಆದಮೇಲೆ ಮ್ಯಾಕ್ಸಿಮಮ್ ಕೆಲಸ ಮುಗೀತು. ಬೆಳಗ್ಗೆ ಹೊರಗಡೆ ಬಟ್ಟೆ ಒಣ ಹಾಕಿದ್ದೀನಿ ಅಲ್ಲ, ಅದಿನ್ನೂ ತೊಗೊಂಡಿಲ್ಲ, because ಮಳೆ ಬಂದಿರಲಿಲ್ಲ, ಇನ್ನು ಬಿಸಿಲಿತ್ತು. ಸ್ವಲ್ಪ ಬಟ್ಟೆ ಒಣಗಲಿ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀನಿ. ಈಗ ಹೋಗಿ ಎತ್ತಾಕೊಂಡು ಬರಬೇಕು. ಆ್ಯಂಡ್ ಸ್ವಲ್ಪ ಮನೆಗೆ ಏನು ಸಾಮಾನಿದೆ ಸಾಮಾನಿಲ್ಲ ಅಂತ ನೋಡಿಕೊಂಡು ಅದನ್ನು ತೊಗೊಂಡು ಬರೋದು ಬೆಸ್ಟ್ ಅನಿಸುತ್ತೆ. ಗೋಧಿ ಹಿಟ್ಟು, ಸಕ್ಕರೆ ಇದೆಲ್ಲ ಇದೆಯೋ ಇಲ್ಲೋ ಅಂತ ಗೊತ್ತಿಲ್ಲ, ನೋಡ್ಕೋಬೇಕು. ಆ್ಯಂಡ್ ಅದೆಲ್ಲ ತೊಗೊಬರ್ಬೇಕು. ಸೊ ಇದಿಷ್ಟು ಫೈನಲಿ ನನ್ನ ಕೆಲಸ ಮುಗೀತು. ಚಿಂಟುಗೆ ಇವತ್ತು ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿಸ್ಬೇಕು. ಟೂ ಡೇಸ್ ಗ್ಯಾಪ್ ಆಯ್ತಲ್ಲ, ಸೊ ಅದೆಲ್ಲ ಫುಲ್ ಜಾಸ್ತಿ ಜಾಸ್ತಿ ನೋಟ್ಸ್ ಇರುತ್ತೆ, ಅದೆಲ್ಲ ಬರ್ಸಿಸ್ಬೇಕು. ಆ್ಯಂಡ್ ಅವನಿಗೆ ಮಧ್ಯಾಹ್ನ ಹೋದಾಗ ಗೊತ್ತಾಯಿತು, ಆಗಸ್ಟ್ ಸಿಕ್ಸ್ಟೀನ್ತು ಮತ್ತು ಏಯ್ಟೀನ್ತು ಟೆಸ್ಟ್ ಇದೆಯಂತೆ. ಸೊ ಟೆಸ್ಟಿಗೂ ಪ್ರಿಪ್ರೇಷನ್ಸ್ ಮಾಡಿಸ್ಬೇಕು. ಎಲ್ಲ ಈಗ ಒಟ್ಟೊಟ್ಟಿಗೆ ಜಾಸ್ತಿ ನೋಟ್ಸು ಕಂಪ್ಲೀಟ್ ಮಾಡಿಸ್ಬೇಕು, ಇನ್ನೊಂದು ಕಡೆಯಿಂದ ಟೆಸ್ಟಿಗೂ ಸಹ ಪ್ರಿಪೇರ್ ಮಾಡಿಸ್ಬೇಕು. ಸೊ ಎಷ್ಟು ಟೈಮ್ ಕೊಟ್ಟರೂ ಸಾಕಾಗಲ್ಲ ಅವನಿಗೆ. ನೋಡೋಣ ಹೇಗಾಗತ್ತೆ, ಹಾಗೆ ಮಾಡಿದ್ರಾಯ್ತು. ನಾವೀಗ ಹೋಗಿ ಬಟ್ಟೆ ತೊಗೊಂಡು ಬರೋಣ. ಲೈಟ್ಸ್ ಎಲ್ಲ ಕಡೆ ಆನ್ ಮಾಡಿಬಿಟ್ಟಿದ್ದೀನಿ, ಆದರೂ ಇಷ್ಟು ಲೈಟ್ಸ್ ಹಾಕಿದ್ರೂ ಬೆಳಕಿಲ್ಲ ಅನಿಸುತ್ತೆ ಗೈಸ್. ಥರ ಕತ್ಲೆ ಕತ್ಲೆ ಫೀಲು.
ಚಿಂಟುನ ಸ್ಕೂಲಿಂದ ಕರ್ಕೊಂಡ್ ಬಂದೆ. ಪಾಪ ಅನ್ನಿಸ್ತು. ಪಾಪ ಅಲ್ಲ ಗೈಸ್, ಮಗು ರಾತ್ರಿ ಎಲ್ಲ ಜರ್ನಿ ಮಾಡಿದೆ, ಸ್ಕೂಲ್ಗೆ ಹೋಗಿದೆ, ನೋಟ್ಸ್ ಬರಿಬೇಕು, ಬೆಳಗ್ಗೆ ಬೇರೆ ಬೇಗ ಎದ್ದಿತ್ತು.
ಗೈಸ್, ಇವತ್ತು ಚಿಂಟುಗೆ ಏನಪ್ಪ ಸ್ನ್ಯಾಕ್ಸ್ ಅಂದರೆ ಆ್ಯಸ್ ಯೂಶುವಲ್ ಗೈಸ್ ನೂಡಲ್ಸ್. ಹಾಲು ಕಾಯಿತು, ಒಂದು ಲೋಟ ಹಾಲು, ಸ್ವಲ್ಪ ನೂಡಲ್ಸ್.
ಪಾಪ ಮಗು ಜರ್ನಿ ಮಾಡೆಲ್ಲ ಸುಸ್ತಾಗಿದೆ ಅಲ್ಲ, ಸ್ವಲ್ಪ ರೆಸ್ಟ್ ಮಾಡಲಿ ತಿಂದ್ಬಿಟ್ಟು. ಇವತ್ತು ಎರಡು ಪ್ಯಾಕ್ ನೂಡಲ್ಸ್ ಹಾಕಿದ್ದೀನಿ. ಚಿಂಟುಗೆ ಒನ್ ಆ್ಯಂಡ್ ಹಾಫ್, ನನಗೆ ಆಫ್. ಗೈಸ್, ನಾಳೆಯಿಂದ ನಾನು ಹೇಳೋಕ್ಕೆ ನಾಚಿಕೆ ಆಗುತ್ತೆ, ಡಯಟ್ ಮಾಡ್ತಾ ಇದ್ದೀನಿ ಸೀರಿಯಸ್ಲಿ. ಹಾಯ್ ಹೀರೋ, ಅಮ್ಮಮ್ಮ ಮನೇಲಿ ಉಳ್ಕೊಂಡ್ಬಿಟ್ಟಿತ್ತು ಈ ಟೀ ಶರ್ಟು, ಈಗ ಸಿಕ್ಬಿಡ್ತು ಅಲ್ಲ ಪುಟ್ಟ. ಎರಡು ಪ್ಯಾಕ್ ಮಾಡ್ತಾ ಇದ್ದೀನಿ ನೂಡಲ್ಸ್. ಹ್ಯಾಪಿ?
ಯಾಕೆ?
ನಿಂಗೆ ಇಷ್ಟ ಅಲ್ಲ? ಇಷ್ಟ ಅಲ್ಲ?
ತಂದಿರ್ಲಿಲ್ಲ ಆಗ ನೀನು.
ಅವತ್ತು ತಂದಿದ್ನಲ್ಲ. ಗೈಸ್, ಅದು ಚಿಕ್ಕ ಆಗಿತ್ತು ಬೌಲು, ಅದಕ್ಕೆ ದೊಡ್ಡದಕ್ಕೆ ಹಾಕ್ಬಿಟ್ಟೆ, ಹಾಕಿದ್ದೀನಿ.
ಉಪ್ಪು ಖಾರ ಹಾಕು.
ನನಗೆ ಕಾಫಿ ಇಟ್ಕೊಂಡಿದ್ದೀನಿ, ಇನ್ನೊಂದು ದಿನ ಆಗುತ್ತೆ ಕಾಫಿ ಪೌಡರು, ಕುಡಿದು ಬಿಡ್ತೀನಿ ಗೈಸ್ ಚೆನ್ನಾಗಿ. ಬಿಡ್ನಿ. ಏನು ಸೌಂಡ್ ಅಪ್ಪಿ ಇಲ್ಲಿ? ಶೇ, ಆ ಸೌಂಡ್ ಕೇಳಿಸ್ಕೊಳಕ್ ಬಿಡ ನಂದ. ಗೈಸ್, ಕಾಫಿ ಆಯಿತು. What I said, don't make noise.
Activity ಅಂತ ಸ್ಕೂಲಲ್ಲಿ ನಾಟಕ ಮಾಡೋದು.
ಡೈಲಿ I do ನಾಟಕ ಮ್ಯಾಮ್ ಅನ್ನು. ಏನು ಮಾಡ್ಕೋತಾ ಇದ್ದೀ?
ಏನಿದು?
ಹೋಗಿ ಹಾಲು ತಗೊಂಡು ಕುಡಿ, ಸಾಕನ್ಸುತ್ತೆ. ನೂಡಲ್ಸ್ ಆಫ್ ಮಾಡು.
ಲಿಕ್ವಿಡ್ ಬೇಡ.
ಇದ್ರೆ ಚಂದ, ನಾ ಕುಡಿತೀನಿ. ಅದು ಫುಲ್ ನಿನ್ಗಲ್ಲ, ಆಫ್ ನನಗೆ. ಆಫ್ ಅಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ನನಗೆ, ಸೆವೆಂಟಿ ಫೈವ್ ಪರ್ಸೆಂಟ್ ನಿಂಗೆ.
ಹ್ಞೂ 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 ಬೇಡ, ತರ್ಟಿ ಪರ್ಸೆಂಟ್ ತಿನ್ನು, ನನಗೆ ಬೇಜಾರಿಲ್ಲ.
ಆಫ್ ಮಾಡಿ ಸಾಕು. ಟೂ ಜಾಸ್ತಿ ಇರುತ್ತಲ್ಲ,
ಏನು ಟೂನಾ? ಏನು
ಟೂ ಮ್ಯಾಗಿ ಹಾಕಿರೋದು ಅಲ್ಲ, ಏನೋ ಒಂದು ನೂಡಲ್ಸ್.
ಮ್ಯಾಗಿನಾ?
ನೀ ಯಾಕೆ ಬಂದೆ ಓದ್ಕೊಳ್ಳೋದು ಬಿಟ್ಟು? I told you ಅಲ್ಲ ಅಲ್ಕಮ್ ಅಂತ. ಮುತ್ತು ಕೊಡಕ್ಕೆ ಬಂದು ಹಂಗೆ ತಿರ್ಕೋಬಿಟ್ಟೆ. ಯಾರು ನಂಗೆ ಸಪೋರ್ಟ್ ಮಾಡಲ್ಲ. ಮುತ್ಕೊಡು
ಹ್ಞೂ
ಕೊಡು.
ಎಂತ?
ತಗೋ ಮಿಲ್ಕ್, ದೂದ್ ಸುರಿಯೋದಲ್ಲ ಅಪ್ಪಿ ಅದು, ತಗೋಪುಟ ಇಟ್ಕೋ ಪುಟ್ಟ ಸರಿಯಾಗಿ. ನೀನೇನಂದೆ, ನಿಂಗೆ ಸೂಪಿ ನೂಡಲ್ಸ್ ಬೇಡ ಅಂತ ಹೇಳ್ದೆ.
ಏನು? ಆಯ್ತು, ಮಾಡಿದ್ಯಲ್ಲ, ಬಿಡು, ಕಾಲಕ್ಕೆ ತಕ್ಕನಾಗೆ ಹಾ ಹ್ಮ್
ಚೇಂಜ್ ಆಗಬೇಕು ಸಮಯಕ್ಕೆ ತಕ್ಕಂತೆ. ಹ್ಮ್ ಹ್ಮ್ you said ಬೇಡ. ಓ, ಎಲ್ಲೋ ಟೇಸ್ಟ್ ಮಾಡಿದ್ಯಾ ಸ್ವಲ್ಪ?
ಇಲ್ಲಪ್ಪ.
ತುಂಬ ತುಂಬ ರುಚಿಯಾಗಿದೆ. ಸೊ you feeling like ಹ್ಮ್
ಕೊಡು, ಈಗ ಕೊಡು, ಟೇಸ್ಟ್ ಮಾಡಿ ನೋಡ್ತೀನಿ. ಈಗ ಹೇಳ್ತೀನಿ ಲೈಕ.
ಬನ್ನಿ ಗೈಸ್.
ನನ್ನ ರಕ್ತ ಬ್ಲೀಡ್ ಆಗ್ತಿದೆ ಕಾಲು ಅಂದರೆ ಚೂರು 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 ಸಿಪ್ ಕೊಡು.
ಚಲ್ತಿಯಲ್ಲಪ್ಪಿ.
ಎಲ್ಲಿ ಚಲ್ದೆ ತೋರ್ಸು.
ನೀನು ಆಲ್ಮೋಸ್ಟ್ ಎಬೋಟ್ ಟು.
ತೋರ್ಸು. ನಂದು ಇವೆಲ್ಲ ಹೇಳ್ಬೇಡ ನನ್ನ ಮುಂದೆ. ನಾನು ಇದಾಕೋತಿದ್ದೀನಲ್ಲ ಅಮ್ಮ.
ಹ್ಮ್ ಪ್ರೀತಾ ಗೈಸ್. ಸಕ್ಕತ್ತಾಗಿದೆ. ಹಂಗೆಲ್ಲ ಮಾಡ್ಕೋಬೇಡ, ಗಲೀಜಾಗತ್ತೆ. ತಿಂತಾ ಇದೀಯಾ?
ಇವತ್ತಿನ ವ್ಲಾಗ್ ಆಸ್ ಯೂಶುವಲ್ ನನ್ನ ಡೈಲಿ ವ್ಲಾಗ್ ಆಗಿತ್ತು. ಊರಿಂದ ಬಂದ್ಮೇಲೆ ಏನೇನ್ ಮಾಡಿದೆ, ಏನೇನ್ ಕತೆ ಅನ್ನೋದೆಲ್ಲ ಹೇಳ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys and stay tune guys. ಇನ್ನು ಸ್ವಲ್ಪ ಇದೆ, ನನ್ನ ಮಗ ನನ್ನ ಬಿಂದಿ ಬಗ್ಗೆ ಏನ್ ಹೇಳ್ತಾನೆ ಅನ್ನೋದ್ರ ಬಗ್ಗೆ ಕೇಳಿಸ್ಕೊಳ್ಳಿವ್ರಂತೆ. ಹಾಗೆ ಇರಿ ಆಯ್ತಾ.
I love you. Tell me.
Nothing nothing. Phone ಕೇಳಿದ್ಯಾವ ಅದು ನಥಿಂಗ್ ಅದು.
ಗೈಸ್, ನಾನು ಬಿಂದಿ ಇಟ್ಟಿರೋದಕ್ಕೆ ನನ್ನ ಮಗ ಏನೋ ಅಂತ ಇದ್ದಾನೆ, ಕೇಳಿ ಅವನ್ನೇ. ಹೇಳು ಚಿನ್ನ, ಏನು?
Nothing it.
You don't like it? Why? See, ಅದೇನು ಆಡ್ ಅನ್ನಿಸ್ತಾ ಇಲ್ಲ, ಅದೆಲ್ಲೋ ಒಂದು ಮೂಲೆಯಲ್ಲಿ ಕೂತಿದೆ ನೋಡು, ಎದ್ದು ಕಾಣಲ್ಲ. ಇನ್ನೂ ಪುಟ್ಟದಿಡ್ಲಿ.
ಅದಕ್ಕೆ ಕುಂಕುಮ ಹಾಕು, ಅದೇ ಎಷ್ಟು ಚೆನ್ನಾಗಿ ಕಾಣ್ತದೆ.
ಕುಂಕುಮ ಸ್ವೆಟ್ ಆಗುತ್ತಪ್ಪಿ. ಅಮ್ಮ ಮೊದಲೇ ಅಷ್ಟೊಂದು ಸ್ವೆಟ್ ಆಗ್ತಾಳೆ.
ಏನಾದರೂ ಪೇಂಟ್ ಗಿಂಟ್ ಏನಾದರೂ ಹುಡುಕೋ.
ಪೇಂಟ್ ಇದೇ ಪೇಂಟ್ ಅನ್ಕೋ,
ಥೂ, ಪೇಂಟ್ ಎಲ್ಲ ಕುಂಕುಮನೇ ಸರಿ, ಇವೆಲ್ಲ ಸರಿ ಇಲ್ಲ.
ಇದೇ ಕುಂಕುಮ ಅನ್ಕೋ ಪುಟ್ಟ. ಹಿಂಗೆ ಕುಂಕುಮ ಇಟ್ಟಿದ್ದೀನಿ ಅಂದ್ರೆ it looks good no. So ಇನ್ನು ಸ್ವಲ್ಪ ಮೇಲಿಡ್ಲಾ? ಕುಂಕುಮ ಇಲ್ಲಿಡ್ತೀವಲ್ಲ, ಇಲ್ಲಿಡ್ಲಾ?
ನಿಂಗೆ ಇಷ್ಟ ಅಲ್ಲಲ್ಲ, ಕೂದಲು ಹೊಡಿಕೆ ಹಿಡ್ಕೊಬಿಡು, ಚಂದ ಕಾಣುತ್ತೆ ಅವಾಗ. ಆಯ್ತಾ?
ಮಧ್ಯೆ ಇಟ್ಟು ನೋಡ್ತೀನಿ ತಾಳು, ಕುಂಕುಮ ಇಡ್ತೀವಲ್ಲ ಅಲ್ಲಿ. ನೋಡಿ ಗೈಸ್, ನನ್ನ ಮಗ ಹೆಂಗೆ ಹೇಳ್ತಾನೆ.
ಇದೇನು ಕೆಟ್ಟದಾಗಿ ಕಾಣುತ್ತೆ. <laughs> ಇಲ್ಲೇ ಇಟ್ಟಿದ್ದೆ ಚೆನ್ನಾಗೈತೆ.
ಸುಮ್ಮನೆ ಸೀರೆದು ಹಾಕತ್ತಿತ್ತಾನೆ, ಅದೇ ಚಂದ.
ಸೀರೆನಾ?
ಹ್ಞೂ.
ಸೀರೆ ಹಾಕೋಬೇಕಾ?
ಹಾಕೊಂಡಾಗ ಹಾಕಬೇಡ.
ಸೀರೆ ಹಾಕೊಂಡಾಗ ದೊಡ್ಡದು ಹಾಕೋಬೇಕು. ಇದೇನು ಕಾಣಲ್ಲ. ಇಲ್ಲಾಂದರೆ I do one thing, ಇನ್ನೂ ಸ್ಮಾಲ್ ಸ್ಟಿಕ್ಕರ್ ತೊಗೊಂಡ್ಬಿಡೋಣ ಅಲ್ಲ?
ಇಷ್ಟೇ ಟೈನಿ ಮೈಕ್ರೋ ಆರ್ಗ್ಯಾನಿಸಮ್, ಅಷ್ಟು ಚಿಕ್ಕದು.
ಆಯಿತು, ನಿನಗೋಸ್ಕರ ಹುಡುಕ್ತೀನಿ.
ಮೈಕ್ರೋ ಆರ್ಗ್ಯಾನಿಸಮ್ ಗೊತ್ತಲ್ಲ, ಕಣ್ಣಿಗೆ ಕಾಣಲ್ಲ.
ಹ್ಞೂ, ಕಾಣಲೇಬಾರ್ದು.
ಹಾಂ, ಮೈಕ್ರೋಸ್ಕೋಪಲ್ಲಿ ಇಡ್ಬೇಕು, ಹಿಂಗೆ ನೋಡಬೇಕು.
ನೋಡಿ ಗೈಸ್,
Micro organism, my micro into micro ಮೈಕ್ರೆಸ್ಟ್ ಥರದ್ದು ಹಾಕೋಬಿಡು.
ನೀವೆಲ್ಲ ಅನ್ಕೊಂಡಿರ್ತೀರ ಅಲ್ಲ, ಹ್ಞೂ ನೀವೆಲ್ಲ ಅನ್ಕೊಂಡಿರ್ತೀರ ಅಲ್ಲ, ಶ್ವೇ ಸುಳ್ಳು ಹೇಳ್ತಾ ಇದ್ದಾಳೆ ಬಿಂದಿ ಹಾಕೋಬೇಕು ಅಂದ್ಬಿಟ್ಟು ಅಂತ. ನೋಡಿ, ನನ್ನ ಕಂದಾಗಿ ಇಷ್ಟನೇ ಆಗಲ್ಲ. ಅಂದರೆ ಅಭ್ಯಾಸ ಇಲ್ಲ ಅಲ್ಲ, ಮೇ ಬಿ ಅದು ಅವನಿಗೆ ನನಗೆ ಇಷ್ಟ ಆಗಲ್ಲ ಅನಿಸುತ್ತೆ ಅಲ್ಲ ಪುಟ?
ಅದು ಗೊತ್ತಾ ಗೊತ್ತಿಲ್ಲ.
ಅವೆಲ್ಲ ಗೊತ್ತಿಲ್ಲ, ಒಟ್ಟ ಅವನಿಗೆ ಇಷ್ಟ ಇಲ್ಲ ಅಷ್ಟೇ ಅಲ್ಲ.
ಹ್ಞೂ.
ಇನ್ನು ಚಿಕ್ಕದು ಹುಡುಕ್ತೀನಿ ಆಯಿತಾ? Tomorrow I will search, or else ಮತ್ತೆ ಚನ್ನರಾಯಪಟ್ಟಣ ಹೋದಾಗ I will search. ಸಿಗ್ಬೋದು ಇನ್ನೂ ಚಿಕ್ಕದು, will search it. ನಿನಗೋಸ್ಕರ ಹುಡುಕ್ತೀನಿ.